ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ ನೋಡ್ರಿ ಫ್ರೆಂಡ್ಸ್. ನೀವು ನೋಡಾತಿರಿ Sanvi fashion tech. ನೋಡ್ರಿ ಫ್ರೆಂಡ್ಸ್, Sanvi fashion tech ಒಳಗೆ ಈ ಹಿಂದೆ ಭಾಳ ವೀಡಿಯೋಸ್ಗಳನ್ನ ಹಾಕಾಕೊಳ್ರು ಅಕ್ಕ ಅಂತ ಅನ್ಕೊಳತ್ತೀರೇನ್ರಿ? ಯಾಕಂದ್ರೆ ಭಾಳ ಅಂದ್ರೆ ಭಾಳ ಕೆಲಸ ಆಯ್ತು ನೋಡ್ರಿ. ಈ ಹಿಂದೆ ಮದ್ವೆ ಸೀಸನ್ ಇತ್ತಲ್ರಿ, 2 ತಿಂಗಳ ಹಿಂದೆ ಭಾಳ ಭಾಳ ಹೈರಾಣ ಆಗ್ಬಿಟ್ಟೆ ನಾನು. ಬ್ಲೌಸು ಎಲ್ಲ ಕಂಪ್ಲೀಟ್ ಮಾಡಿಕೊಡೋದ್ರಾಗ ದೊಡ್ಡ ಜವಾಬ್ದಾರಿನ ಇತ್ತು ನೋಡ್ರಿ ನನಗೆ. ಯಾಕಂದ್ರೆ ವರ್ಕರ್ಸು ಅದಾರ್ರಿ, ಬಟ್ ಅದು ನನಗೆ ದೊಡ್ಡ ಜವಾಬ್ದಾರಿ ಅಲ್ರಿ. ಕಸ್ಟಮರ್ ಬ್ಲೌಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋದು ನಂದ ದೊಡ್ಡ ಜವಾಬ್ದಾರಿ. ಯಾಕಂದ್ರೆ ನನಗೆ ಸ್ವಲ್ಪ ಜಾಸ್ತಿ ಕೆಲಸ ಆತು ನೋಡ್ರಿ. ಹಗಲು ರಾತ್ರಿ ಎಲ್ಲ ಪೂರ್ತಿ ಕೆಲಸ ಮಾಡಿ ಮಾಡಿ ನಾನು ಅವರಿಗೆ ಬ್ಲೌಸ್ಗಳನ್ನ ಕಂಪ್ಲೀಟ್ ಮಾಡಿಕೊಟ್ಟೀನಿ. ಎಷ್ಟು ಬ್ಲೌಸು ನಾನು ಕಂಪ್ಲೀಟ್ ಮಾಡಿಕೊಟ್ಟೀನಿ ಲೆಕ್ಕನ ಇಲ್ಲ. ಅದಾದಮೇಲೆ ನನಗೆ ಈಗ ಆರಿ ವರ್ಕಿನ ಬ್ಲೌಸಸ್ಗಳಂತೂ ಭಾಳ ಟೈಮ್ ಹಿಡಿತಾವ. ಆರಿ ವರ್ಕಿನ ಬ್ಲೌಸು ಪ್ಲಸ್ ಮಷಿನ್ ವರ್ಕಿನ ಬ್ಲೌಸು ಅವು, ಆಮೇಲೆ ಸ್ಟಿಚಿಂಗು ಮೂರೂ ಕಂಪ್ಲೀಟ್ ಮಾಡ್ಬೇಕು. ನಾನು ಅಷ್ಟ ಟೈಮ್ದಾಗ ಮಾಡ್ಕೊತ ಹೋಗ್ಬೇಕು. ಆರಿ ವರ್ಕಿನ ಬ್ಲೌಸ ಭಾಳ ಟೈಮ್ ಹಿಡಿತಾವೆ ನೋಡ್ರಿ. ಆರಿ ವರ್ಕಿನ ಬ್ಲೌಸ್ ಕಂಪ್ಲೀಟ್ ಆಗ್ಬೇಕಂದ್ರೆ ನಾನು ನೈಟ್ ಅಂತೂ ಜಾಗರಣೆ ಮಾಡಬೇಕಾಕೈತಿ. ಒಂದು ಬ್ಲೌಸ್ ಕಂಪ್ಲೀಟ್ ಆಗ್ಬೇಕಂದ್ರೆ ಆಗಲಿಲ್ಲ ಹಗಲು ಹೊತ್ತಂದ್ರೆ ನೈಟ್ ಎಲ್ಲ ನಾ ಕುತ್ಕೊಂಡು ಕಂಪ್ಲೀಟ್ ಮಾಡಿಕೊಟ್ಟಿರ್ತೇನೆ ಬ್ಲೌಸು. ಮಷಿನ್ ವರ್ಕ್ ಅಂದ್ರೆ ಆಗ್ತಾವ್ರಿ, ಸ್ವಲ್ಪ ಲಘು ಲಘು ಆಗ್ತಾವೆ ಮಷಿನ್ ವರ್ಕಿನ ಬ್ಲೌಸು. ಮಷಿನ್ ವರ್ಕ್ ಮಾಡೋದು ಸ್ವಲ್ಪ ಲಘು ಆಗ್ತೈತಿ. ಈಗ ನಾನು ಬ್ಲೌಸ್ಗಳನ್ನ ಕಂಪ್ಲೀಟ್ ಮಾಡಿಕೊಟ್ಟೆ. ಇವಾಗ ಒಂದು ಸ್ವಲ್ಪ ಲೆವೆಲ್ ಆಗೈತ್ರಿ. ಈಗ ನನ್ನ ಸ್ಟಿಚಿಂಗ್ ಬ್ಲೌಸ್ಗಳು ಭಾಳ ಅದಾವು. ಒಮ್ಮೆಲೆ ನಾನು ನಿನ್ನೆ ಒಂದು ಚೀಲ ತೆಗೆದೆ. ನಿಮ್ಗೆ ಗೊತ್ತಿರೋ ಹಂಗೆ ನನಗೆ ಒಮ್ಮೆ ಬ್ಲೌಸ್ ಕೊಟ್ಬಿಟ್ಟಿರ್ತಾರೆ, ಸೀರೆ ಕೊಟ್ಟು ಕಳಿಸ್ಬಿಟ್ಟಿರ್ತಾರೆ ಒಂದು 8-10 ಸೀರೆಗಳನ್ನ. ಅದ್ರೊಳಗೆ ನನಗೆ ಫೋನ್ ಒಳಗೆ ಹೇಳ್ತಾರೆ, ಹೀಗೆಲ್ಲ ಬ್ಲೌಸ್ ಪ್ಯಾಟರ್ನ್ ಮಾಡಿ ಹೊಲೀರಿ, ಹಿಂಗೆ ಬ್ಲೌಸ್ ಹೊಲೀರಿ, ಈ ಬ್ಲೌಸ್ಗೆ ಈ ಡಿಸೈನ್ ಇಟ್ರಿ. ಆಮೇಲೆ ನನಗೆ ಫೋನ್ ಮಾಡಿ ಹೇಳ್ತಾರೆ. ಹಂಗೆ ನಾನು ನಿನ್ನೆ ಒಂದು ತೆಗೆದೆ. ಅದ್ರೊಳಗೆ ಒಂದು 7 ಸೀರೆ 7 ಬ್ಲೌಸ್ ಅದಾವು. ಅವ್ನು ನಾಳೆನ ಕೊಡ್ಬೇಕ್ರಿ. ಅವ್ರು ಹೇಳಿದ್ರು ನನಗೆ ಈ ತಾರೀಕಿಗೆ ಕೊಡ್ರಿ ಅಂತ ಹೇಳಂದು. ಈಗ ನಾಳೆನ ಕೊಡ್ಬೇಕಾಗ್ಬಿಟ್ಟೈತೆ. ಅದಕ್ಕೆ ಭಾಳ ನನ್ಗೆ ಇದನ್ನಾಗಂತೈತಿ. ಅದ್ರೊಳಗೂ ನಾವು ನೋಡ್ಕೋಬೇಕು. ಏನಂದ್ರೆ ಈ ಒಂದು ವಿಡಿಯೋನ ಅದನ್ನ ಹೇಳತ್ತಿದ್ರಿ, ಬಿಗಿನರ್ಸಿಗೆ ಭಾಳ ಯೂಸ್ಫುಲ್ ಐತೆ ನೋಡ್ರಿ. ಹಿಂಗೆಲ್ಲ ಇದ್ದಾಗ ಬ್ಲೌಸ್ಗಳು ಜಾಸ್ತಿ ಇದ್ದಾಗ ಹೆಂಗೆ ನಾವು ಡಿವೈಡ್ ಮಾಡ್ಕೋಬೇಕು. ಈಗ ನಾವು ಸ್ಟಿಚಿಂಗ್ ಮಾಡ್ತೇವಂದ್ರೆ ಸ್ಟಿಚಿಂಗ್ ಒಳಗೆ ನಾವು ಎಷ್ಟು ಎಕ್ಸ್ಪರ್ಟ್ ಇರ್ತೇವಲ್ರಿ, ಲಘು ಲಘುನ ಹೆಂಗೆ ಸ್ಟಿಚ್ ಮಾಡ್ಬೇಕು ಅನ್ನೋ ಟಿಪ್ಸ್ ಜೊತೆನ ನಾವು ಕಟ್ಟಿಂಗ್ ಒಳಗೂ ಹೆಂಗೆ ನಾವು ಲಘುನ ಕಟ್ ಮಾಡಬೇಕು, ಟೈಮ್ ಹೆಂಗೆ ಸೇವ್ ಮಾಡ್ಬೇಕು ಅನ್ನೋದು ನಾವು ಗೊತ್ತು ಮಾಡ್ಕೊಂಡಿರ್ಬೇಕು. ಬಿಗಿನರ್ಸ್ ಆತು, ನಾವು ಸ್ಟಿಚಿಂಗ್ ಮಾಡೋರಿಗೆ ನಮಗೆಲ್ಲ ಗೊತ್ತಿರ್ತೈತಿ. ನಿಮಗೆ ಗೊತ್ತಾಗ್ಲಂತ ಈ ಒಂದು ವಿಡಿಯೋ ಮಾಡೇನಿ. ನೀವು ಸ್ಕಿಪ್ ಮಾಡ್ಲಾರ್ದ ನೋಡಿದ್ರೆ ನಿಮ್ಗೆ ಅದನ್ನು ತೋರಿಸ್ಕೊಂತ ಹೋಗ್ತೀನಿ. ಪ್ಲಸ್ ನಾವು ನಮ್ಮದು ಕಸ್ಟಮರ್ದು ನಾವು ಅಳತಿನ ಯಾವ್ಯಾವೆಲ್ಲ ಅಳತಿ ತೊಗೊಂಡು ಇಟ್ಕೊಂಡಿರ್ಬೇಕು ಡೈರಿ ಒಳಗೆ. ಯಾಕಂದ್ರೆ ಜಸ್ಟ್ ಅವರು ಒಂದು ಸೀರೆ ಕೊಟ್ಟು ಕಳ್ಸಿದ್ರೆ ನಮ್ಗೆ ನಾವು ಅವರಿಗೆ ಬ್ಲೌಸ್ನ ಹೆಂಗೆ ಕಂಪ್ಲೀಟ್ ಮಾಡಿ ಕೊಡಬೇಕು ಅನ್ನೋದನ್ನ ನಿಮ್ಗೆ ಹೇಳ್ಕೊತ ಹೋಗ್ತೀನಿ. ಈ ಒಂದು ವಿಡಿಯೋದಾಗ ಯಾವ್ಯಾವೆಲ್ಲ ಸೀರೆ ಬ್ಲೌಸಸ್ಗಳದಾವು, ಹೆಂಗೆ ಡಿವೈಡ್ ಮಾಡಿ ನಾ ಹೊಲಿತೀನಿ ಅನ್ನೋದನ್ನ ನಿಮ್ಗೆ ಈ ಒಂದು ವಿಡಿಯೋ ಭಾಳ ಇಂಪಾರ್ಟೆಂಟ್ ಐತೆ ನೋಡಿರಿ. ಕಟ್ಟಿಂಗ್ ಮಾಡೋಕ್ಕಿಂತ ಮುಂಚೆ ಹೆಂಗೆ ನಾವು ಬ್ಲೌಸ್ಗಳನ್ನ ಸೆಟ್ ಮಾಡ್ಕೋಬೇಕು ಅನ್ನೋದನ್ನ ನಾ ತೋರ್ಸಕ್ಕಂತ ಈ ಒಂದು ವಿಡಿಯೋ ತೊಗೊಂಬಂದೇನಿ.
ಈ ಒಂದು ಚಾನಲ್ಲು ನಮ್ಮ Sanvi fashion tech channel ladies tailor ಬಗ್ಗೆ, ಲೇಡೀಸ್ ಟೇಲರ್ ಅದೇನ್ರಿ ನಾನು ಆರಿ ವರ್ಕ್ ಮಾಡ್ತೀನಿ, ಮಷಿನ್ ವರ್ಕ್ ಮಾಡ್ತೀನಿ, ಅಷ್ಟು ಇದರ ಇನ್ಫಾರ್ಮೇಷನ್ ಕೊಡ್ಕೊತ ಹೋಗ್ತೀನಿ. ಪ್ಲಸ್ ಫ್ಯಾಷನ್ ರಿಲೇಟೆಡ್ ವಿಡಿಯೋಸ್ಗಳನ್ನ ಹಾಕ್ಕೊತ ಹೋಗ್ತಿರ್ತೀನಿ. ಏನಾದರೂ ಅಪ್ಡೇಟ್ ಹಾಕ್ಕೊತ ಇತ್ತಂದ್ರೆ ಬ್ಲೌಸಸ್ ಒಳಗೆ ಅದನ್ನು ನಾನು ನಿಮ್ಗೆ ಹಾಕ್ಕೊತ ಹೋಗ್ತೀನಿ ಈ ಚಾನಲ್ ಒಳಗೆ. ನನ್ನ ಚಾನಲ್ ಇಷ್ಟ ಆಗಿತ್ತಂದ್ರೆ ಲೈಕ್, ಕಮೆಂಟು, ಶೇರ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್. ಈಗ ಬ್ಯಾಕ್ ಕ್ಯಾಮ್ರಾದಿಂತ್ರ ನಾನು ಯಾವ್ಯಾವೆಲ್ಲ ಸ್ಯಾರೀಸು ಬ್ಲೌಸ್ಗಳು ಅದಾವು, ಅದು ಯಾರ್ದು ಅವ್ರದ್ದು ಯಾವ್ಯಾವೆಲ್ಲ ಪ್ಯಾಟರ್ನ್ ಅವ್ರು ಹೇಳ್ಯಾರ ಬ್ಲೌಸ್ ಹೊಲ್ಯಾಕ ಅಂತೇಳಿ ಅವ್ನ ಹೆಂಗೆ ಡಿವೈಡ್ ಮಾಡಿ ನಾನು ಕಟ್ ಮಾಡ್ತೀನಿ ಅಂತ ತೋರಿಸ್ಕೊತ ಹೋಗ್ತೇನೆ ರೀ ಫ್ರೆಂಡ್ಸ್. ಬರ್ರಿ ಫ್ರೆಂಡ್ಸ್, ನಮ್ಮ ವಿಡಿಯೋನ ಕಂಟಿನ್ಯೂ ಆಗಿ ಸ್ಟಾರ್ಟ್ ಮಾಡೋಣಂತ. ನೋಡಿರಿ ಫ್ರೆಂಡ್ಸ್, ಇಷ್ಟೆಲ್ಲ ಸ್ಯಾರಿಗಳದಾವ ಇಲ್ಲಿ. ಅವ್ರದ್ದು ಅವ್ರ ಮಗಳದು ಅಂತ 4 ಸೀರೆ ಕೊಟ್ಟಾರ ನನಗೆ, ಡಿವೈಡ್ ಮಾಡೇ ಕೊಟ್ಟಿದ್ರು ಅವ್ರು ಬೇರೆ ಬೇರೆ ಚೀಲ ಒಳಗೆ. ಒಂದು ಅವ್ರದ್ದು ಮಗಳದು 4 ಸೀರೆ ಅದಾವ ನೋಡ್ರಿ. ಆಮೇಲೆ ಇವು 4 ಸೀರೆ ಮತ್ತು ಪ್ಲಸ್ 1 2 3 4 5 ಬ್ಲೌಸ್ ಕೊಟ್ಟಾರ. ಇವು 4 ಸೀರೆ ಪಿಕೋ ಫಾಲು, 5 ಬ್ಲೌಸ್ ಸ್ಟಿಚಿಂಗು, ಪ್ಲಸ್ ನನಗೆ ಅವ್ರದ್ದು ಮಮ್ಮಿದು ಅಂತ 3 ಸೀರೆ, 1 2 3 ಸೀರೆ ಪಿಕೋ ಫಾಲು, ಅದ್ರುವ ಬ್ಲೌಸ್ಗಳು ನನಗೆ ಸ್ಟಿಚ್ ಮಾಡಕ್ಕಂಥೇಳಿ ಕೊಟ್ಟಾರ. ನಾನೇನು ಮಾಡ್ತೀನಿ ಅಂದ್ರೆ ಇಷ್ಟೆಲ್ಲ ಸ್ಟಿಚಿಂಗ್ ಮಾಡೋದು, ಫಾಲ್ಸ್ ಹಚ್ಚೋದು, ಬ್ಲೌಸ್ಗಳು ಇತ್ತಂದ್ರೆ ಒಮ್ಮೆ ಏನು ಮಾಡಿಬಿಟ್ಟಿರ್ತೀನಿ, ಈ ಥರ ಒಮ್ಮೆಲೆ ಫಾಲ್ಸ್ ಮನೆಯೊಳಗೆ ಇದ್ವಂದ್ರೆ ತೆಗೆದು ಇಟ್ಕೋತೀನಿ, ಇಲ್ಲಾಂದ್ರೆ ತೊಗೊಂಬಂದು ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಲೈನಿಂಗ್ನು ರೆಡಿ ಇಟ್ಕೊಂಡ್ಬಿಟ್ಟಿರ್ತೇನೆ. ಏನು ಮಾಡೋದಂದ್ರೆ ನಾವು ಒಮ್ಮೆಲೆ ಸೀರೆಗಳನ್ನ ಒಮ್ಮೆ ಫಾಲ್ಸ್ ನಾವು ಹಚ್ಕೋಬೇಕು, ಅದಾದಮೇಲೆ ನಾವು ಹೆಮ್ಮಿಂಗ್ ಮಾಡ್ಬೇಕಾಕೈತಿ. ಆಮೇಲೆ ಸ್ಟಿಚಿಂಗ್ ಕಟ್ಟಿಂಗ್ ಮಾಡೋದಂತೂ ನಾವು ಲೈನಿಂಗ್ ಅಂತೂ ರೆಡಿ ಇಟ್ಕೊಂಡ್ವಿ ಅಂದ್ರೆ ನಾವು ಹೆಂಗೆ ನಾವು ಇದನ್ನು ಕಟ್ ಮಾಡ್ಕೋಬೇಕು, ಡಿವೈಡ್ ಮಾಡಿಕೊಂಡು ಬ್ಲೌಸ್ಗಳನ್ನ ಯಾರ್ಯಾರೆಲ್ಲ ರೌಂಡ್ ನೆಕ್ಕಿನ ಬ್ಲೌಸ್ ಅದಾವು, ಯಾರ್ಯಾರು ಪ್ಯಾಟರ್ನ್ ಬ್ಲೌಸ್ ಅದಾವು, ಯಾವ ಬ್ಲೌಸ್ನ ನಮ್ಗೆ ಈಗ ಈ ಥರ ಫಾರ್ ಎಕ್ಸಾಂಪಲ್ ಇಷ್ಟೆಲ್ಲ ಬ್ಲೌಸ್ ಕೊಟ್ಟಿರ್ತಾರೆ, ಒಂದು ಬ್ಲೌಸ್ ನಮ್ಗೆ ಬೋಟ್ ನೆಕ್ ಇಟ್ಟು ಹೊಲೀರಿ ಅಂತ ಹೇಳಿದ್ರೆ, ಒಂದು ಬ್ಲೌಸ್ ನಮ್ಗೆ ಪ್ಯಾಟರ್ನ್ ಇಟ್ಟು ಹೊಲೀರಿ, ಆಮೇಲೆ ಇದನ್ನು ಮಾಡಿರಿ, ಪಪ್ ಸ್ಲೀವ್ಸ್ ಮಾಡಿರಿ, ಹೀಗೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಹೇಳಿರ್ತಾರೆ. ಆಮೇಲೆ ಈ ಒಂದು ಬ್ಲೌಸು ಈ ಬ್ಲೌಸ್ಗೆ ನಮ್ಗೆ ಬೇರೆ ಥರ ಶೇಪ್ ಇಟ್ಟು ಹೊಲೀರಿ ಬ್ಲೌಸ್ಗೆ ನೆಕ್ನ ಅಂತ ಹಿಂಗೆ ಹೇಳಿರ್ತಾರೆ. ಹಾಗೆಲ್ಲ ನಮ್ಗೆ ಹೇಳಿದಾಗ ಹೆಂಗೆ ನಾವು ಡಿವೈಡ್ ಮಾಡ್ಕೋಬೇಕು ಕಟ್ ಮಾಡ್ಕೊಳ್ಳೋ ಮುಂದೆ, ಅದಕ್ಕಿಂತ ಮುಂಚೆ ನಾವು ಏನೇನೆಲ್ಲ ನೋಡ್ಕೋಬೇಕಂತ ಈ ಒಂದು ವಿಡಿಯೋ ನೋಡಿರಿ. ಹೀಗೆಲ್ಲ ಮೊದಲು ನಾವು ಇವನ್ನೆಲ್ಲ ತೆಗೆದು ನೋಡ್ಕೋಬೇಕು. ಆಮೇಲೆ ಫಾಲ್ಸು ಲೈನಿಂಗ್ನು ನಾವು ರೆಡಿ ಇಟ್ಕೊಂಡಿರ್ಬೇಕು. ಪ್ಲಸ್ ಅದಾದಮೇಲೆ ನಾವೇನು ಮಾಡಬೇಕು, ನಮ್ಮ ಡೈರಿ ಒಳಗೆ ಅವ್ರದ್ದು ಎಲ್ಲ ಈ ಒಂದು ಬ್ಲೌಸಸ್ಗಳದ ಇನ್ಫಾರ್ಮೇಷನ್ ಏನು ಬರ್ಕೊಂಡಿರ್ತೇವಲ್ಲ ಅದನ್ನು ನಾವು ನೋಡ್ಕೋಬೇಕು. ಈಗ ಒಮ್ಮೆ ಅವ್ರದ್ದು 7 ಸೀರೆ ಪಿಕೋ ಫಾಲಿಂದ ಐತಿ. ಅದಾದಮೇಲೆ ಈ ಬ್ಲೌಸ್ದು, ಗ್ರೀನ್ ಬ್ಲೌಸ್ದು, ಯೆಲ್ಲೋ ಸ್ಯಾರಿದು, ಇದ್ರದ್ದು ಶಾರ್ಟ್ ಸ್ಲೀವ್ಸ್ ಐತಿ, ನೆಕ್ ಮಾತ್ರ ಈ ಥರ ಹೀಗೆಲ್ಲ ಪರ್ಪಲ್ದು ಬ್ಲೌಸಿಂದು ಫುಲ್ ಸ್ಲೀವ್ಸ್, ಎಲ್ಬೋ ಸ್ಲೀವ್ಸ್ ಐತಿ, ನೆಕ್ಕು ರೌಂಡ್ ನೆಕ್ಕು. ಆಮೇಲೆ ಸ್ಕೈ ಬ್ಲೂದು ಇದು ನಮ್ಗೆ ಇದು ನಮ್ಗೆ ಬೋಟ್ ನೆಕ್ಕಿಂದ ಹೇಳ್ಯಾರ. ಆಮೇಲೆ ಬ್ಯಾಕ್ ಸೈಡ್ ಇಷ್ಟೇ ಇಷ್ಟು ನೆಕ್ ಇಡಕ್ಕೆ ಹೇಳ್ಯಾರ. ಈ ಥರ ಎಲ್ಲ ಇವು ಎರಡು ಅಂತೂ ರೌಂಡ್ ನೆಕ್. ಇವಾಗ ನಾವು ಹೆಂಗೆ ಡಿವೈಡ್ ಮಾಡ್ಕೋಬೇಕಂದ್ರೆ ಇದ್ರೊಳಗೆ ನೋಡ್ರಿ, 1 1 2 3, ಇವು ಮೂರು ಏನೈತಲ್ಲ ಇವು ರೌಂಡ್ ನೆಕ್ಕಿನ ಬ್ಲೌಸ್ಗಳದಾವ.
ಪರ್ಪಲ್ದು, ಪಿಂಕ್ ಬ್ಲೌಸು, ಮರೂನ್ ಬ್ಲೌಸ್ನ ಮೂರನ್ನು ಒಮ್ಮೆ ನಾವು ಕಟ್ ಮಾಡ್ಕೋಬೇಕು. ಆಮೇಲೆ ಈ ಒಂದು ಗ್ರೀನ್ ಬ್ಲೌಸು ಮತ್ತು ಸ್ಕೈ ಬ್ಲೂದು ಇದು ಬೋಟ್ ನೆಕ್ಕಿನ ಬ್ಲೌಸ್ ಅದಾವೆ ನೋಡ್ರಿ. ಇದು ಬೋಟ್ ನೆಕ್ಕಿದು ದೊಡ್ಡ ರೌಂಡ್ ಮಾಡೋದೈತಿ ಹಿಂದೆ, ಇದು ಹಿಂದು ಉಕ್ಸ್ ಹಚ್ಚಿ ಬಟನ್ ಹಚ್ಚೋದೈತಿ. ಇದು ಒಂದೈತಲ್ಲ, ಇದು ಬೋಟ್ ನೆಕ್ಕಿಂದು ಬ್ಯಾಕ್ ಸೈಡು ಉಕ್ಸು ಬಟನ್ ಹಚ್ಚೋದೈತಿ. ಈ ಒಂದು ಬ್ಲೌಸು, ಈ ಒಂದು ಬ್ಲೌಸು ಎರಡನ್ನೂ ಒಮ್ಮೆ ಕಟ್ ಮಾಡಬೇಕು. ಈ ಮೂರು ಬ್ಲೌಸ್ನು ಒಮ್ಮೆ ಕಟ್ ಮಾಡಬೇಕು. ಅದಾದಮೇಲೆ ಅವ್ರ ಮಮ್ಮಿದು ಏನಂದ್ರೆ, ಅವ್ರ ಮಮ್ಮಿ ನಾರ್ಮಲಾಗಿ ಯಾವತ್ತೂ ಎಲ್ಬೋ ಸ್ಲೀವ್ಸು ರೌಂಡ್ ನೆಕ್ ಇಡ್ಸ್ಕೊಂಡು ಹೊಲಿಸ್ಕೋತಾರೆ. ಇವರು ಇಬ್ಬರು ಇವು ಎರಡು ಬ್ಲೌಸ್ನ ಅವ್ರ ಮಮ್ಮಿದು ನಾವು ಒಮ್ಮೆ ಕಟ್ ಮಾಡ್ಕೋಬೇಕು. ಒಂದೊಂದು ಕಟ್ ಮಾಡ್ಕೊಳ್ಳೋದಲ್ಲ, ಎಲ್ಲ ಬ್ಲೌಸ್ನು ಒಂದೊಂದು ಕಟ್ ಮಾಡ್ಕೋಬಾರ್ದು. ಇವೆರಡು ಬ್ಲೌಸು ಒಂದು ಅಳ್ತಿದಂದ್ರೆ ಇವೆರಡು ಬ್ಲೌಸು ಒಮ್ಮೆ ಒಂದ್ಸಲ ಕಟ್ ಮಾಡ್ಕೋಬೇಕು. ಇದ್ರೊಳಗೆ ರೌಂಡ್ ನೆಕ್ಕಿನೂ 1 2 3 ಬ್ಲೌಸ್ನ ಒಮ್ಮೆ ಕಟ್ ಮಾಡ್ಕೋಬೇಕು. ಇವು ಎರಡು ಬೋಟ್ ನೆಕ್ಕಿನೂ ಬ್ಲೌಸ್ ಅದಾವಲ್ಲ, ಇವು ಪ್ಯಾಟರ್ನ್ ಬ್ಲೌಸ್ ಅದಾವು, ಇವನ್ನ ಒಮ್ಮೆ ಕಟ್ ಮಾಡ್ಕೋಬೇಕು. ಈ ಥರ ನಾವು ಡಿವೈಡ್ ಮಾಡ್ಕೊಂಡು ಕಟ್ ಮಾಡ್ಕೊಂಡ್ರೆ ನಮಗೆ ಲಘುನ ಕಟ್ಟಿಂಗ್ ಆಗ್ತೈತಿ ನೋಡ್ರಿ. ಆಮೇಲೆ ಸ್ಟಿಚಿಂಗ್ನು ಲಘು ಆಗ್ತೈತಿ. ಒಟ್ಟು ಬ್ಲೌಸ್ಗಳ ಲಘುನ ಕಂಪ್ಲೀಟ್ ಆಗ್ತಾವು. ಆಮೇಲೆ ಇನ್ನೊಂದು ಏನು ನೋಡ್ಬೇಕಂದ್ರೆ, ನಾನು ನಿಮ್ಗೆ ಮೊದ್ಲು ಗೊತ್ತಿರಂಗೆ ಅವರು ಎಲ್ಲ ನಾನು ಏನು ಮಾಡ್ತೀನಿ, ಮೊದ್ಲು ಅವ್ರದ್ದು ಅಳತಿ ಇರ್ತೈತಿ ನನ್ನ ಕಡೆ, ಹಂಗೆ ನಾನು ಅವ್ರದ್ದು ಅಳತಿ ಇಟ್ಕೊಂಡಿದ್ದೆ. ಆ ಅಳತಿನೂ ನಿಮ್ಗೆ ತೋರಿಸ್ತೀನಿ, ಯಾವ್ಯಾವೆಲ್ಲ ಅಳತಿ ನಾವು ಅಳತಿಗಳನ್ನು ತೊಗೋಬೇಕು ಕಸ್ಟಮರ್ದು, ತೊಗೊಂಡು ನಾವು ರೆಡಿ ಇಟ್ಕೋಬೇಕು ಅನ್ನೋದನ್ನು ತೋರಿಸ್ತೇನೆ ನೋಡಿರಿ ಫ್ರೆಂಡ್ಸ್. ಹಾಂ ನೋಡಿರಿ ಫ್ರೆಂಡ್ಸ್, ಇಲ್ಲೇ ನಾನು ಮೊದಲು ಅವ್ರದ್ದು ಅಳತಿ ತೊಗೊಂಡು ಇಟ್ಕೊಂಡಿದ್ದೆ. ಮೊದಲು ಬ್ಲೌಸಸ್ಗಳನ್ನ ಭಾಳ ಹೊಲದು ಕೊಟ್ಟೀನಿ. ಆಮೇಲೆ ಮತ್ತೆ ನನಗೆ ತಂದು ಇವು ಬ್ಲೌಸ್ ಕೊಟ್ಟರು ಅವರು. ಆ ಬ್ಲೌಸಿಂದ ಅಳತಿ ನಾನೆಲ್ಲ ಹೆಂಗೆ ತೊಗೋತೇನೆ ಅಂದ್ರೆ, ಫುಲ್ ಲೆಂತು, ಶೋಲ್ಡ್ರು ಒಳಗೂ ಫ್ರಂಟ್ ಶೋಲ್ಡ್ರು, ಬ್ಯಾಕ್ ಶೋಲ್ಡ್ರ್ ಅಂತ ತೊಗೋತೀನಿ. ಅಂದ್ರೆ ಅದು ಏನಾಗ್ತೈತಿ ಅಂದ್ರೆ, ಬ್ಯಾಕ್ ಈ ಥರ ಉಕ್ಸು ಬಟನ್ ನಾವು ಇಡ್ತೇವಲ್ಲ, ಬ್ಯಾಕ್ ಸೈಡಿದು ಶೋಲ್ಡ್ರದ್ದು ತೊಗೋಬೇಕಾಕೈತಿ. ಕೆಳಗಡೆ ಶೋಲ್ಡ್ರ್ಕಿಂತ ಒಂದು 2-3 ಇಂಚು ಕೆಳಗಡೆ ನಾವು ಇದನ್ನು ಅಳತಿ ತೊಗೋಬೇಕಾಕೈತಿ. ಆಮೇಲೆ ಫಿಟ್ಟಿಂಗ್ನು ಹಿಡ್ದಿಟ್ಟಿರ್ತೇನೆ. ಸ್ಲೀವ್ಸು, ಎಲ್ಬೋ ಸ್ಲೀವ್ಸ್ ಇದ್ದಾಗ ಎಷ್ಟು ನಮಗೆ ಉದ್ದ ಬೇಕು, ಅದ್ರದ್ದು ಫಿಟ್ಟಿಂಗ್ ಎಷ್ಟು, ಅದನ್ನು ಅಳತಿ ತೊಗೋಬೇಕು. ಶಾರ್ಟ್ ಸ್ಲೀವ್ಸ್ ಇದ್ದಾಗ ಎಷ್ಟು ಫುಲ್ ಲೆಂತು, ಎಷ್ಟು ನಮಗೆ ಫಿಟ್ಟಿಂಗು, ಅದನ್ನು ಅಳತಿ ತೊಗೊಂಡು ನಾವು ಡೈರಿ ಒಳಗೆ ರೆಡಿ ನಮ್ಗೆ ಅಳತಿ ಇತ್ತಂದ್ರೆ, ಯಾವ ಅವರು ಬರಲಿಲ್ಲ ಅಂದ್ರೂ ನಡಿತೈತ್ರಿ, ಅವ್ರ ಬ್ಲೌಸ್ ನಮ್ಗೆ ಕೊಟ್ಟು ಕಳ್ಸಿದ್ರೆ ನಾವು ಸ್ಟಿಚ್ ಮಾಡಿ ಕಳಿಸ್ಬೋದು. ಆಮೇಲೆ front neck, back neck normal blouse ಇದ್ದಾಗ, ಆಮೇಲೆ ಬೋಟ್ ನೆಕ್ ಇದ್ದಾಗ, ಈಗ ನೋಡಿರಿ ಇಷ್ಟು ನಾನು ಅಳತಿ ತೊಗೊಂಡಿದ್ದೆ. ಆಮೇಲೆ ನನಗೆ ಅವರು ಬೋಟ್ ನೆಕ್ ಹೇಳಿದರು. ಬೋಟ್ ನೆಕ್ ಹೇಳಿದಾಗ ಏನು ಮಾಡಬೇಕು, ನಾವು ಬೋಟ್ ನೆಕ್ ಹೇಳಿದಾಗ ನಾವು ಮತ್ತೆ ಅಳತಿ ತೊಗೋಬೇಕಾಕೈತಿ. ಅದಕ್ಕೆ ಬೋಟ್ ನೆಕ್ಕಿನ ಅಳತಿನೂ ನಾವು ತೊಗೊಂಡು ಇಟ್ಕೊಂಡು ಬಿಡಬೇಕು. ಬೋಟ್ ನೆಕ್ ಬ್ಲೌಸ್ ಹೇಳಿದ್ರೆ ನಾವು ಅದ್ರದ್ದು ಫ್ರಂಟಿಂದು ಫುಲ್ ಲೆಂತು, ಆಮೇಲೆ ಬ್ಯಾಕಿಂದು ಲೆಂತು, ಬೋಟ್ ನೆಕ್ಕಿಂದು ಅದನ್ನು ನಾವು ತೊಗೊಂಡು ಇಟ್ಕೊಂಡಿರ್ಬೇಕು. ಇಷ್ಟೆಲ್ಲ ನಾವು ಅಳತಿ ತೊಗೊಂಡು ಇಟ್ಕೊಂಡ್ಬಿಟ್ವಿ ಅಂದ್ರೆ ನಾವು ಬ್ಲೌಸ್ನ ಅವ್ರ ಬ್ಲೌಸ್ ಅಷ್ಟೇ ಕೊಟ್ಟರು ನಾವು ಕಂಪ್ಲೀಟ್ ಮಾಡಿ ಕೊಡ್ಬೋದು ಅವರಿಗೆ ಬ್ಲೌಸ್. ಈಗ ನಾ ಏನು ಮಾಡ್ತೇನೆ ಅಂದರೆ, ಅಳತಿ ಅಂತೂ ನೋಡಿಕೊಂಡೆ, ಇಷ್ಟೆಲ್ಲ ಡಿವೈಡ್ ಮಾಡ್ಕೊಂಡೆ. ಇವ್ನು ಮೂರು ಮೊದಲು ಕಟ್ ಮಾಡ್ತೀನಿ, ಇವು ಎರಡು ಮೊದಲು ಕಟ್ ಮಾಡ್ತೀನಿ, ಆಮೇಲೆ ಅವ್ರ ಮಮ್ಮಿ ಎರಡು ಮೊದಲು ಕಟ್ ಮಾಡ್ತೇನೆ ಅಂತ ಈ ಥರ ಡಿವೈಡ್ ಮಾಡಿಕೊಂಡು ಇವೆಲ್ಲ ನಾನು ಲೈನಿಂಗು ರೆಡಿ ಇಟ್ಕೊಂಡು, ಫಾಲ್ಸು ರೆಡಿ ಇಟ್ಕೊಂಡು ನಾನು ಮೊದಲು ಬ್ಲೌಸ್ನ ಕಟ್ ಮಾಡ್ಕೋತೀನಿ. ನಾನು ಒಂದು ದಿನ ನೋಡಿಕೊಂಡು ಮೊದಲು ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಅಷ್ಟು ಸೀರೆಗಳಿಗೆ ನಾವು ಒಮ್ಮೆ ಫಾಲ್ಸ್ ಹಚ್ಚಿ ಆಮೇಲೆ ನಾನು ಹೆಮ್ಮಿಂಗ್ ಮಾಡ್ತೀನಿ.
ಹೆಮ್ಮಿಂಗ್ ಮಾಡೋಕ್ಕಂತ ಬೇರೆ ವರ್ಕರ್ಸ್ ಅದಾರ, ಅವ್ರ ಕಡೆ ಕೊಟ್ಬಿಡ್ತೀನಿ, ಅವ್ರು ಕಂಪ್ಲೀಟ್ ಮಾಡಿಕೊಡ್ತಾರೆ. ಜಸ್ಟ್ ನಾನು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದಷ್ಟೇ ನನ್ನ ಕೆಲಸ. ಹಿಂಗೆ ಡಿವೈಡ್ ಮಾಡ್ಕೋಬೇಕು ನೋಡಿರಿ. ಬಿಗಿನರ್ಸಿಗೆ ಇದು ವಿಡಿಯೋ ಭಾಳ ಹೆಲ್ಪ್ಫುಲ್ ಆಗೈತಿ ಅಂತ ನಾ ಅನ್ಕೊಂಡೇನಿ. ಇಷ್ಟು ಬ್ಲೌಸ್ಗಳನ್ನ ನಾಳೆ ಅನ್ನೋದ್ರಾಗ ಕಂಪ್ಲೀಟ್ ಮಾಡಬೇಕು. ನಡುವೆ ಇದ್ರೊಳಗೆ ಪ್ಯಾಟರ್ನ್ ಬ್ಲೌಸಸ್ಗಳ ಡಿಸೈನ್ದು ಸ್ಲೀವ್ಸ್ದು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಹೇಳ್ಯಾರ ಅವರು. ಒಂದು ಪಫ್ ಸ್ಲೀವ್ಸು, ಆಮೇಲೆ ಅದ್ರೊಳಗೆ ಡಿಫ್ರೆಂಟ್ ಒಂದು ಡಿಸೈನ್ ಮಾಡಿ ಹೊಲ್ಯಾಕೆ ಹೇಳ್ಯಾರ. ಅವನ್ನ ನಾನು ವಿಡಿಯೋ ಮಾಡಿ ಹಾಕ್ಲಿಕ್ಕೆ ಟ್ರೈ ಮಾಡ್ತೇನೆ ನೋಡಿರಿ. ನಿಮಗೆ ಭಾಳ ಯೂಸ್ಫುಲ್ ಆಗ್ತಾವೆ. ನಿಮಗೆ ನನ್ನ ವೀಡಿಯೋಸ್ಗಳನ್ನ ಕಂಟಿನ್ಯೂ ಆಗಿ ನೋಡ್ಕೊಂತ ಹೋಗ್ರಿ, ಯೂಸ್ಫುಲ್ ವೀಡಿಯೋಸ್ಗಳು ಇರ್ತಾವೆ. ನಮ್ಮ ಸಾನ್ವಿ ಫ್ಯಾಷನ್ ಟೆಕ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕು ಕಮೆಂಟು ಶೇರು ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.